ನಮಸ್ಕಾರ ಸ್ನೇಹಿತರೆ, ನಾಡಿನ ಜನತೆಗೆ ಮುಂಜಾನೆಯ ಶುಭೋದಯ. ಶಿವಶ್ರೀ ಅನ್ನಪೂರ್ಣೇಶ್ವರಿ ಶ್ರೀ ಲಕ್ಷ್ಮೀ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯ ದೇವಸ್ಥಾನ ಶ್ರೀ ಶ್ರೀ ದಿಗಂಬರ ರಾಜ ಭಾರತಿ ತಾತನವರ ಸನ್ನಿಧಿ ದೇವರ ಕೊಳ್ಳ. ನೋಡೋಣ ಬರ್ರಿ. ಜೋಗದ ಗ್ರಾಮದ ಸುತ್ತಮುತ್ತಲಿರುವ ಒಂದು ಸುಂದರವಾದ ದೇವಸ್ಥಾನ ಇದು. ಅತಿ ದೊಡ್ಡದಾದ ದೇವಸ್ಥಾನ ಇದು. ಕಾಡಿನಲ್ಲಿರುವ ಒಂದು ಸುಂದರ ದೇವಸ್ಥಾನ. ಮೊದಲಿಗೆ ಬರುವುದು ಜೋಗದ ಕೆರೆ. ನೋಡಿ ಸ್ನೇಹಿತರೆ, ಇದೆ ಜೋಗದ ಕೆರೆ. ಇದು ಅತಿ ಸುಂದರವಾದ ಕೆರೆ ಅಂತಲೇ ಹೇಳ್ಬೋದು. ಇದು ಈ ಕೆರೆಯ ಸುತ್ತಮುತ್ತಲಿನ ವಾತಾವರಣ ಎಷ್ಟು ಸುಂದರವಾಗಿದೆ ನೋಡೋಣ ಬನ್ನಿ. ಈಗ ನಾವು ಮೇಲೆ ಗುಡ್ಡದ ಮೇಲೆ ಇರುವ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ದಾರಿ ಇದು. ನೋಡಿ ಹೇಗಿದೆ ಅಂತ ಹೇಳಿಬಿಟ್ಟು. ಇಲ್ಲಿ ವರ್ಷಕ್ಕೊಮ್ಮೆ ದಿಗಂಬರ ಭಾರತಿ ತಾತನವರ ಒಂದು ಜಾತ್ರೆ ಮಹೋತ್ಸವ ನಡೀತಾ ಇರುತ್ತೆ. ಇದು ರಸ್ತೆ ಹೇಗಿದೆ ಅಂದರೆ ಬಹಳ ಚೆನ್ನಾಗಿದೆ. ತಾರ್ ರೋಡ್ಡು, CC road ಹಾಗೂ ಮಧ್ಯ ಮಧ್ಯದಲ್ಲಿ ಹಳ್ಳ ಅದು ಬರ್ತಾ ಇರುತ್ತೆ. ಆದರೆ ದಾರಿ ಮಾತ್ರ ಬಹಳ ಚೆನ್ನಾಗಿದೆ. ಮೇಲೆ ಗುಡಿಗೆ ಹೋಗುವ ದಾರಿ ನೋಡಿ, ಹಳ್ಳ ಅಂತ ಹೇಳಿಬಿಟ್ಟೆಲ್ಲ ಮೊದಲೇ ಇದೇ ಥರ ಇರುತ್ತೆ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಅದು ಕಾಣ್ತಾ ಇರೋದು ಕಾಂಕ್ರೀಟ್ ರೋಡ್, ಇದು ತಾರ್ ರೋಡ್. ನೋಡಿ, ಎದುರಿಗೆ ಬರುವ ವೆಹಿಕಲ್ಗೆ ಇಲ್ಲಿ ಕಟ್ಟಿಂಗ್ ಜಾಸ್ತಿ ಇರುತ್ತೆ. ಪ್ರತಿಯೊಬ್ಬ ಸ್ನೇಹಿತರು ಯಾರೇ ಬರಲಿ ಈ ಜಾಗಕ್ಕೆ, ನಮ್ಮ ಬಸವಣ್ಣವರ ದರ್ಶನ ಆಯ್ತು ಇಲ್ಲಿ. ಈ ಯಾರೇ ಬರಲಿ ಈ ಜಾಗಕ್ಕೆ ಸ್ವಲ್ಪ ಕಟ್ಟಿಂಗ್ ಜಾಸ್ತಿ ಇರುತ್ತೆ. ಸ್ವಲ್ಪ ಸ್ವಲ್ಪ ಹಾರನ್ನು ಟಚ್ ಮಾಡಿಕೊಂಡು ನೀವು ಬಂದರೆ ಸೇಫಾಗಿ ಮೇಲೆ ಇರುವ ದೇವಸ್ಥಾನಕ್ಕೆ ಹೋಗ್ತೀರ. ದೇವರ ಕೊಳ್ಳ ಇನ್ನೂ 2 ಕಿಲೋಮೀಟರ್ ಇದೆ ಇಲ್ಲಿಂದ. ಫುಲ್ ಗುಡ್ಡ ಗಾಡಿನಲ್ಲಿರುವ ಅತಿ ಸುಂದರವಾದ ಜಾಗವಿದು. ಇದು ನೋಡ್ರಿ ಸ್ನೇಹಿತರೆ, ಇದು ಒಂದು ದೊಡ್ಡದ ಆಲದ ಮರ. ಎಷ್ಟೋ ವರ್ಷಗಳ ಹಿಂದಿನ ಕಾಲದಲ್ಲಿರುವ ಒಂದು ಆಲದ ಮರ ಇದು. ಮುಂದೆ ಹೋಗೋಣ, ದಾರಿ ಹೀಗಿದೆ, ನೋಡೋಣ ಬನ್ನಿ ಸ್ನೇಹಿತರೆ. ಅತಿ ದೊಡ್ಡ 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 ಗುಡ್ಡ ಕಾಡಿನಲ್ಲಿರುವ ಸುಂದರವಾದ ದೇವಸ್ಥಾನ ಇದು. ಒಮ್ಮೆ ನೋಡಿಬಿಟ್ರೆ ನೀವು ಮತ್ತೊಮ್ಮೆ ಹೋಗಬೇಕು ನಮ್ಮ ಜೋಗದ ಗ್ರಾಮಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಇರುತ್ತದೆ. ಮೇಲೆ ಹೋಗುವ ದಾರಿಯಲ್ಲಿ ನೀರಿನ ವ್ಯವಸ್ಥೆ ಇದ್ದರೆ ನಾವು ದಣಿವು ಆರಿಸ್ಕೊಳ್ಳೋಕ್ಕೆ ನೀರಿನ ವ್ಯವಸ್ಥೆ ಇದೆ. ಹಾಗೂ ಇಲ್ಲಿ ದೊಡ್ಡ ದೊಡ್ಡ ವೆಹಿಕಲ್ ಅಂದರೆ ಗಾಡಿ ಪಾರ್ಕಿಂಗು ಇದೆ. ಶ್ರೀ ಅನ್ನಪೂರ್ಣೇಶ್ವರಿ ಮಠ, ಶ್ರೀ ದಿಗಂಬರ ರಾಜಭಾರತ ತಾತನವರ ದೇವಸ್ಥಾನ ಕೊಳ್ಳ, ದೇವರ ಕೊಳ್ಳ. ನೋಡಿ ಸ್ನೇಹಿತರೆ, ಇಲ್ಲಿ ಹೋಗದೇ ಗಾಡಿಯಲ್ಲಿ ಹೋಗದೇ ಒಂದು ಸುಮಧುರವಾದ ಕ್ಷಣಗಳು ಇದು. ಈ ಕಾಡು ನೋಡ್ತಾನೇ ಇರಬೇಕು ಅನ್ನಿಸ್ತದೆ. ಇದು ನಮ್ಮ ವೆಹಿಕಲ್ ಯಾವುದೇ ವಾಹನ ಇರಲಿ ಇಲ್ಲಿಗೆ ಲಾಸ್ಟ್, ಇಲ್ಲಿ ಬಿಟ್ಟರೆ ಮೇಲೆ ಹೋಗಲ್ಲ ಗಾಡಿ, ಯಾವ ಗಾಡಿ ಹೋಗಲ್ಲ. ಇಲ್ಲೇ ಲಾಸ್ಟ್ ಕಾರು, ಬೈಕ್ ಇತ್ಯಾದಿ ಎಲ್ಲ ವಾಹನಗಳು ಇಲ್ಲೇ. ಬಹಳ ಬಯಲು ಇರುವ ಜಾಗ ಅಂದರೆ ಇದೆ. ಇದು ಮೇಲೆ ಹೋಗಲು ದ್ವಾರ ಬಾಗಿಲು ಇದು. ಇಲ್ಲಿ ಯಾರೇ ಬರಲಿ, ಯಜಮಾನರು ಬರಲಿ, ವಯಸ್ಸಾದವರು ಹಾಗೂ ವಯಸ್ಸು ಸ್ವಲ್ಪ ಕಡಿಮೆ ಇರೋರು, ಮಕ್ಕಳು, ಚಿಕ್ಕ ಪುಟ್ಟ ಮಕ್ಕಳು ಯಾರೇ ಬರಲಿ, ಇಲ್ಲಿಂದ ಮೇಲೆ ನಡ್ಕೊಂಡೇ ಹೋಗಬೇಕು. ನೋಡ್ರಿ, ಗುರು ದತ್ತಾತ್ರೇಯ ದೇವಸ್ಥಾನ. ಇಲ್ಲಿಂದ ಮೇಲೆ ಮೆಟ್ಲುಗಳು ಇರುತ್ತದೆ. ಮೇಲೆ ಗುಡಿ ಮುಟ್ಟುವವರೆಗೂ ನಡ್ಕೊಂಡೇ ಹೋಗಬೇಕು. ಬಹಳ ಚೆನ್ನಾಗಿದೆ ವಾತಾವರಣ. ಒಮ್ಮೆ ನೋಡಿದರೆ ಇನ್ನೊಮ್ಮೆ ನೋಡಬೇಕೆಂಬ ಆಸೆ ಇದು. ಯಾಕೆಂದರೆ ಈ ಕಾಡಿನಲ್ಲಿ ಇರುವುದು ಈ ದೇವಸ್ಥಾನ. ನೋಡಿ ಸ್ನೇಹಿತರೆ, ಅಲ್ಲಿ ಮೇಲೆ ಶಿವಲಿಂಗ ಅಂದ್ರ ಶಿವನ ಮೂರ್ತಿ ಇದೆ. ಪೂಜೆಗೆ ಬೇಕಾಗುವ ಎಲ್ಲ ಹೂವಿನ ತೋಟನೂ ಇಲ್ಲಿದೆ. ಚೆನ್ನಾಗಿ ಮಾಡಿದ್ರು. ಬಾಳೆ ಗಿಡ ಇದು. ಮೇಲೆ ಹೋಗುವ ದಾರಿ ಹೀಗಿದೆ ನೋಡಿ. ಕೆಳಗಡೆ ಇರುವ ದಾರಿ ಇದು. ಇದು ಒಂದು ದೊಡ್ಡದ ಆಲದ ಮರ. ಇಲ್ಲಿ ಒಂದು ಸುಂದರವಾದ ಒಂದು ಪುಟ್ಟ ಗೂಡು ಇದೆ, ತಾತನವರ ಗೂಡು ಇದು. ಇದರ ಮೇಲೆ ಇದೆ, ಆಲದ ಮರದ ಮೇಲೆ ಇದೆ. ಇದು ಮೇಲಕ್ಕೆ ಹೋಗುವ ದಾರಿ. ನೋಡಿ ಸ್ನೇಹಿತರೆ, ಒಮ್ಮೆ ಬಂದರೆ ಮತ್ತೊಮ್ಮೆ ಮತ್ತೊಮ್ಮೆ ಬರಬೇಕೆಂಬ ಆಸೆ ಒಬ್ಬ ಮನುಷ್ಯನಲ್ಲಿ ಹುಟ್ಟುತ್ತದೆ. ಈ ಜಾಗ ನೋಡಿಬಿಟ್ರೆ ಅಷ್ಟು ತಂಪಾದ ಗಾಳಿ, ತಂಪಾದ ನೀರು, ಸುತ್ತಮುತ್ತ ನಿಶಬ್ದದ ಒಂದು ಕಾಡು. ನೋಡಿ ಸ್ನೇಹಿತರೆ, ಪ್ರಾಣಿ ಪಕ್ಷಿಗಳು ಪ್ರತಿಯೊಂದು ಇಲ್ಲಿ ವಾಸ ಮಾಡ್ತಾ ಇದ್ದಾವೆ. ಅದರಲ್ಲೂ ಇಲ್ಲಿ ಒಂದು ಸುಂದರವಾದ ಶಿವಲಿಂಗನ ಮೂರ್ತಿ. ಹಾಗೂ ನೋಡ್ರಿ ಎಂತೆಂಥ ಜಾಗ ಇದೆ ಜೋಗದ ಒಂದು ಗ್ರಾಮದಲ್ಲಿ ಅಂದರೆ ಭಾಳ ಚೆನ್ನಾಗಿದೆ, ನೋಡಬೇಕು. ಇದು ತಾತನವರ ಗುಡಿ ಅಂದರೆ ದೇವಸ್ಥಾನ ಅಂತಲೇ ಹೇಳ್ಬೋದು ಇದು. ಇಲ್ಲಿ ಮಕ್ಕಳು ಬೇರೆ ಊರಿಂದ ಬಂದು ಈ ಕಾಡಲ್ಲಿ ಇದ್ದಾರೆ. ಹಾಗೂ ಅವರಿಗೆ ಪ್ರತಿನಿತ್ಯ ಪಾಠಶಾಲೆ ಎಲ್ಲ ಇಲ್ಲೇ ಇರುತ್ತೆ.
ನೋಡಿ ಸ್ನೇಹಿತರೆ, ತಾತನವರು ಕೂರುವ ಸ್ಥಳ ಇದು. ಇದು ಪೂಜೆ ಮಾಡುವ ಒಂದು ಗುಡಿ ಇದು. ನೋಡಿ, ಇದು ದ್ವಾರ ಬಾಗಿಲು, ಇದು ಬಾಳೆ ಗಿಡ ನೋಡಿದ್ರಲ್ವಾ. ಇದು ತಾತನವರು ಕೂಡುವ ಸ್ಥಳದಲ್ಲಿ ಮೇಲಿರುವ ಗೋಪುರ, ಅತಿ ಸುಂದರವಾದ ಗೋಪುರ ಇದು. ಗೋಪುರಕ್ಕೆ ಹೋಗುವ ದಾರಿ ಇದು. ಮೆಟ್ಟಿಲುಗಳು ಅಲ್ಲಿವರೆಗೂ ಇದೆ. ನೋಡಿ ಸ್ನೇಹಿತರೆ, ಹೀಗಿದೆ ದೇವಸ್ಥಾನ. ಕೆಳಗಿಂದ ನೋಡಿದರೆ ಈ ತರ ಕಾಣುತ್ತೆ. ಗುಡ್ಡ ಗಾಡಿನಲ್ಲಿರುವ ಈ ಸುಂದರವಾದ ದೇವಸ್ಥಾನ ಒಮ್ಮೆ ಆದರೂ ನೋಡಿ ನೀವು ಬಂದು ಫ್ರೆಂಡ್ಸ್. ಈ ವಿಡಿಯೋ ಯಾರೆಲ್ಲ ನೋಡ್ತೀರ, ಒಮ್ಮೆ ಇಲ್ಲಿ ಬಂದು ನೋಡಿದರೆ ನಿಮಗೆ ಎಷ್ಟು ಖುಷಿ ಆನಂದ ಕೊಡುತ್ತದೆ ಈ ಪ್ಲೇಸ್ ಅಂದರೆ ಅಷ್ಟು ಚೆನ್ನಾಗಿದೆ. ಇದು ತಾತನವರ ಜಾಗದಲ್ಲಿರುವ ಒಂದು ಪ್ರಾಣಿ ನಾಯಿ. ಅದು ಕೆಳಗಡೆ ಭಕ್ತಾದಿಗಳು ಮೇಲಿಂದ ಕೆಳಗಡೆ ಬಂದರೆ ಅವರ ರಕ್ಷಣೆಗಾಗಿ ಬರುವಂದೊಂದು ನಾಯಿ ಅದು. ಇದೇ ದಿಗಂಬರ ರಾಜ ಭಾರತಿ ತಾತನವರು. ನೋಡಿ ಸ್ನೇಹಿತರೆ, ಇದು ಸುತ್ತಮುತ್ತಲಿರುವ ನಮ್ಮ ಕ್ಯಾಮ್ರಕ್ಕೆ ಎಷ್ಟು ಸೆರೆ ಹಿಡಿದಿದೆ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದೀವಿ ನೋಡಿ. ಇದು ತಾತನವರು ಕೂರುವ ಸ್ಥಳ. ತಾತನವರು ಈಗ ಪೂಜೆಗೆ ಕುಂತಿರುವ ಸಮಯ ಇದು. ನೋಡಿ ಸ್ನೇಹಿತರೆ, ತಾತನವರು ಈಗ ಪೂಜೆ ಶುರು ಮಾಡಿದ್ದಾರೆ. ಅವರ ಪೂಜೆ.